ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಆಲ್ರೆಡಿ ನಿಮಗೆ ತಮ್ನೇಲ್ ನೋಡಿ ಈ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ. ಎಸ್, ಇಷ್ಟು ದಿನ ತುಂಬ ಜನಕ್ಕೆ ಒಂದಷ್ಟು ಗೊಂದಲಗಳಿದ್ವು, ಒಂದಷ್ಟು ಪ್ರಶ್ನೆಗಳಿದ್ವು. ವರ್ಷಕ್ಕೆ ಎರಡು ಸಲ ಟಿ ಇ ಟಿ ಪರೀಕ್ಷೆಯನ್ನು ಮಾಡಬೇಕಾಗಿತ್ತು. ಸೊ ಇನ್ನೂ ಕೂಡ ಒಂದು ಒಂದು ಸಲಿನೂ ಕೂಡ ಟಿ ಇ ಟಿ ಎಕ್ಸಾಮ್ನ ಮಾಡೋದಕ್ಕೆ ಇಲಾಖೆ ಹಿಂದೆ ಮುಂದೆ ನೋಡ್ತಾ ಇದೆ. ಯಾಕೆ ಏನಕ್ಕೆ ಮಾಡ್ತಾ ಇಲ್ಲ ಟಿ ಇ ಟಿ ಎಕ್ಸಾಮು ಅಂತ. ಸೊ ಬಹಳಷ್ಟು ಊಹಾಪೋಹಗಳಿದ್ವು, ಆನ್ಲೈನ್ ಮಾಡ್ತಾರಾ ಆಫ್ಲೈನ್ ಮಾಡ್ತಾರಾ ಅನ್ನೋದು. ಸೊ ಇವಾಗ ಇಲಾಖೆಯಿಂದನೇ ಒಂದು ಅಧಿಕೃತವಾಗಿ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿರೋವಂಥದ್ದು. ಸೊ ಇಷ್ಟು ದಿನ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ, ಬಿ ಎಡ್ ಹೋಲ್ಡರ್ಸ್ಗೆ ಅಂದರೆ ಶಿಕ್ಷಕರಾಗಬೇಕು ಅಂತ ಇರೋರಿಗೆ ಟಿ ಇ ಟಿ ಪರೀಕ್ಷೆಯನ್ನು ಶಿಕ್ಷಣ ಇಲಾಖೆ ಏನು ಮಾಡ್ತಾಯಿತ್ತು, ಲಿಖಿತವಾಗಿ ನಡೆಸ್ತಾ ಇದ್ದಂತಹ ಈ ಒಂದು ಟಿ ಇ ಟಿ ಪರೀಕ್ಷೆಯನ್ನು, ಅಂದರೆ ರಿಟರ್ನ್ ಎಕ್ಸಾಮ್ ಆಫ್ಲೈನಲ್ಲಿ ಮಾಡ್ತಾ ಇದ್ದಂತಹ ಟಿ ಇ ಟಿ ಪರೀಕ್ಷೆಯನ್ನು ಸೊ ಫಸ್ಟ್ ಟೈಮ್ ಮೊಟ್ಟ ಮೊದಲನೇ ಬಾರಿಗೆ ಏನು ಮಾಡ್ತಾ ಇದೆ, ಸಿ ಬಿ ಟಿ ಅಂತಂದರೆ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ಟೆಸ್ಟ್, ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿ ನಡೆಸಬೇಕು ಅಂತ ಹೇಳಿ ಇವಾಗ ಇಲಾಖೆ ಡಿಸೈಡ್ ಮಾಡಿ ಎಲ್ಲ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರುವಂಥದ್ದು. ಇಲ್ಲಿ ತನಕನೂ ಕೂಡ ಆಫ್ಲೈನಲ್ಲಿ ನಡೀತಾ ಇದ್ದಂತಹ ಈ ಒಂದು ಎಕ್ಸಾಮನ್ನು ಇದೇ ಮೊದಲನೇ ಬಾರಿಗೆ ಆನ್ಲೈನ್ ಮುಖಾಂತರ ಮಾಡ್ತಾ ಇರೋವಂಥದ್ದು. ಸೊ ಈ ಒಂದು ವಿಚಾರದ ಕುರಿತಾಗಿ ಸರ್ಕಾರದ ಹಂತದಲ್ಲಿ ಇವಾಗ ಡಿಸ್ಕಷನ್ ಆಗಿದ್ದು, ಅದಕ್ಕೆ ಸರ್ಕಾರ ಒಪ್ಪಿಗೆಯನ್ನು ಕೂಡ ನೀಡಿರೋದ್ರಿಂದ ಒಂದಷ್ಟು ದಿನಗಳಲ್ಲಿ ಟೆಂಡರ್ನ ಕರೆದು ಪರೀಕ್ಷೆಯನ್ನು ಮಾಡ್ತೀವಿ ಅಂತ ಹೇಳಿ ಇಲಾಖೆಯ ಒಂದು ಉನ್ನತ ಮೂಲಗಳು ಖಚಿತಪಡಿಸಿರುವಂಥದ್ದು. ಸೊ ಎಲ್ಲರೂ ಯೋಚನೆ ಮಾಡ್ತಾ ಇದ್ರಿಲ್ಲ, ಆಫ್ಲೈನ್ ಆಗುತ್ತಾ ಆನ್ಲೈನ್ ಆಗುತ್ತಾ, ಕೆಲವ್ರಿಗೆ ಆನ್ಲೈನ್ ಅಂದರೆ ಇಷ್ಟ ಇಲ್ಲ, ಕೆಲವ್ರಿಗೆ ಆಫ್ಲೈನ್ ಇಷ್ಟ ಇಲ್ಲ, ಆನ್ಲೈನಲ್ಲೇ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಒಂದಷ್ಟು ಗೊಂದಲಗಳಿದ್ವು. ಈಗ ಮೇ ಬಿ ನಿಮಗೆ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಆನ್ಲೈನಲ್ಲೇ ಎಕ್ಸಾಮ್ನ ಮಾಡೋದ್ರಿಂದ ಈ ಸಲ ಟಿ ಇ ಟಿ ಲೇಟ್ ಆಗ್ತಾ ಇರೋವಂಥದ್ದು. ಸೊ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ರೈಲ್ವೆ ಆಗಿರ್ಬೋದು, ಬ್ಯಾಂಕಿಂಗ್ ಆಗಿರ್ಬೋದು, D R D O, I I S C ಮತ್ತು ಬಹಳಷ್ಟು ಸಂಸ್ಥೆಗಳೇನು ಮಾಡ್ತಾ ಇದೆ, ಪರೀಕ್ಷೆಗಳನ್ನು ಆನ್ಲೈನ್ ಮುಖಾಂತರನೇ ನಡೆಸ್ತಾ ಇರೋದ್ರಿಂದ ನಮ್ಮ ಒಂದು ಶಿಕ್ಷಣ ಇಲಾಖೆ Education ಡಿಪಾರ್ಟ್ಮೆಂಟ್, ನಮ್ಮ ಕರ್ನಾಟಕದ ಒಂದು Education ಡಿಪಾರ್ಟ್ಮೆಂಟ್ ಏನಿದೆ ಅದು ಕೂಡ ಆನ್ಲೈನ್ನಲ್ಲಿ ಎಕ್ಸಾಮ್ನ ಮಾಡಬೇಕು ಅಂತ ಹೇಳಿ ಡಿಸೈಡ್ ಆಗಿರೋದ್ರಿಂದ ಸೊ ರಾಜ್ಯ ಮಟ್ಟದಲ್ಲಿ ಕೂಡ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಆನ್ಲೈನಲ್ಲೇ ಪರೀಕ್ಷೆ ಮಾಡೋದಕ್ಕೆ ರೆಡಿ ಆಗ್ತಾ ಅಂದರೆ ಕೆ ಇ ಎ. ಸೊ ಮುಂದಿನ ದಿನಗಳಲ್ಲಿ ಕಡಿಮೆ ಸಂಖ್ಯೆಯ ಅಭ್ಯರ್ಥಿಗಳಿರ್ತಕ್ಕಂತಹ ಒಂದು ಎಕ್ಸಾಮ್ಸ್ಗೆ ಬೆಂಗಳೂರಿನ ಒಂದು ಕೆ ಇ ಎ ಕಚೇರಿನಲ್ಲಿ ಏನು ಮಾಡಬೇಕಾಗುತ್ತೆ, ಪರೀಕ್ಷೆ ನಡ್ ನಡೆಸಬೇಕು ಅಂತ ಹೇಳಿ ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರೋ ಅಂಥದ್ದು. ಸೊ ಈ ಒಂದು ಟಿ ಇ ಟಿ ಪರೀಕ್ಷೆಯನ್ನು ಏಜೆನ್ಸಿ ನಡೆಸಿದ್ರು ಕೂಡ ಅದರ ಒಂದು ಎಕ್ಸಾಮ್ನ ನೇತೃತ್ವ ಆಗಿರ್ಬೋದು, ನೋಂದಣಿ ಆಗಿರ್ಬೋದು, ಪರೀಕ್ಷೆಯ ಒಂದು ಪ್ರೊಸೀಜರ್ ಆಗಿರ್ಬೋದು, ರಿಸಲ್ಟ್ನ ಬಿಡೋದಾಗಿರ್ಬೋದು, ಅಂಕಗಳ ಪರಿಗಣನೆ ಸೇರಿ ಎಲ್ಲವನ್ನ ಕೂಡ ಅದರ ಒಟ್ಟಾರೆ ಆ ಪ್ರಾಸೆಸ್ ಏನಿದೆ ಅಲ್ಲ, ಇಲಾಖೆಯ ಒಂದು ಕೇಂದ್ರೀಕೃತ ದಾಖಲಾತಿ ಘಟಕನೇ ನೋಡ್ಕೊಳ್ಳುತ್ತೆ. ಸೊ ನಮ್ಮ ಒಂದು ಇಲಾಖೆನೇ ನೋಡ್ಕೊಳ್ಳುತ್ತೆ, ಏಜೆನ್ಸಿ ನಡೆಸಿದ್ರು ಕೂಡ ಇಲಾಖೆನೇ ನೋಡ್ಕೊಳ್ಳುವಂಥದ್ದು. ಸೊ ಇವಾಗ ಎಕ್ಸಾಮ್ನ ಆನ್ಲೈನಲ್ಲಿ ಮಾಡ್ತಿರೋದ್ರಿಂದ ಏನು ಈಗ ಕೆಲವೊಂದು ಮೆರಿಟ್ಸ್ ಇರುತ್ತೆ, ಡಿಮೆರಿಟ್ಸ್ ಇರುತ್ತೆ, ಏನು ಸಾಧಕ ಬಾಧಕಗಳು ಅಂತ ನೋಡಿದ್ರೆ, ಆನ್ಲೈನ್ ಎಕ್ಸಾಮ್ ಆಗಿರೋದ್ರಿಂದ ಇವ್ಯಾಲ್ಯುವೇಷನ್ ಆಗಿರ್ಬೋದು, ಹಾಗೆಯೇ ಇದು ರಿಸಲ್ಟ್ ಆಗಿರ್ಬೋದು ಬಹಳ ಬೇಗನೆ ನಮಗೆ ಸಿಗುತ್ತೆ ಅಲ್ವಾ? ಸೊ ನಮ್ಗೆ ಗೊತ್ತು, ಮುಂಚೆನೂ ಗೊತ್ತಾಗ್ತಿತ್ತು, because key answer ಬಿಟ್ಟ ತಕ್ಷಣ, ಆಮೇಲೆ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳು ಕೀ ಆನ್ಸರ್ನ ಬಿಟ್ಟ ತಕ್ಷಣ ನಮ್ಗೆ ಇಷ್ಟಿಷ್ಟು ಮಾರ್ಕ್ಸ್ ಬರುತ್ತೆ ಅಂತ ನಾವು ಅನಲೈಸ್ ಮಾಡ್ತಿದ್ವಿ. ಬಟ್ ಇವಾಗ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರೋದ್ರಿಂದ ನಮಗೆ ರಿಸಲ್ಟ್ ಆಗಿರ್ಬೋದು, ಹಾಗೆಯೇ ಇವ್ಯಾಲ್ಯುವೇಷನ್ ಬಹಳ ಬೇಗನೆ ನಮಗೆ ಸಿಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ಆಗಿರೋದ್ರಿಂದ ಪಾರದರ್ಶಕತೆಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್, ಹೆಚ್ಚಿನ ಒಂದು ಆದ್ಯತೆ ಇರೋ ಅಂಥದ್ದು. ಹಾಗೆಯೇ ಪ್ರ ಪರೀಕ್ಷಾ ಪ್ರಾಧಿಕಾರ ಮತ್ತು ಅಭ್ಯರ್ಥಿಗಳಿಗೆ ಹೊಣೆಗಾರಿಕೆ ಇರುತ್ತೆ ಮತ್ತು ಯಾವುದೇ ರೀತಿಯಾದಂತಹ ಒಂದು ಅಕ್ರಮ ನಡೆದಿರೋ ಹಾಗೆ ಎಚ್ಚರಿಕೆಯನ್ನು ವಹಿಸ್ಬೋದು. ಅಂದರೆ ಎಲ್ಲ ಟ್ರಾನ್ಸ್ಪರೆಂಟಾಗಿ ನಡೀತಾ ಇರೋದ್ರಿಂದ ಕಾಪಿ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅವಕಾಶ ಇರೋದಿಲ್ಲ. ಆದರೂ ಕೂಡ ಆನ್ಲೈನ್ ಪರೀಕ್ಷೆ ಆಗಿರೋಂಥ ಕಾರಣ ನಮ್ಮ ರಾಜ್ಯದ ಜಿಲ್ಲೆಗಳಾಗಿರ್ಬೋದು, ತಾಲೂಕು ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ನಡೆಸೋದು ಇಲಾಖೆಗೆ ಒಂದಷ್ಟು ಸವಾಲಾಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಅಷ್ಟು ಕಂಪ್ಯೂಟರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆಯಾ? ಸೊ ಅಷ್ಟು ಇವಾಗ ಬ್ಯಾಚ್ ವೈಸ್ ಮಾಡ್ತಾರೆ ಏನು ಅನ್ನೋದನ್ನು ನಮಗಿನ್ನ ಇನ್ಫಾರ್ಮೇಷನ್ ಗೊತ್ತಿಲ್ಲ, ಅದ್ರ ಬಗ್ಗೆ ನಮ್ಗೆ ಇನ್ಫಾರ್ಮೇಷನ್ ಬರಬೇಕು. ಆ್ಯಂಡ್ ಅದು ಒಂದು ಸವಾಲಾಗಿರುವಂಥದ್ದು. ನೆಕ್ಸ್ಟು ಏಜೆನ್ಸಿ ನಡೆಸ್ತಾ ಇರೋದ್ರಿಂದ ಆ ಬಗ್ಗೆನೂ ಕೂಡ ನಾವು ಎಚ್ಚರಿಕೆ ವಹಿಸಬೇಕಾಗತ್ತೆ. ಏನಕ್ಕೆ ಅಂತಂದರೆ ನಮ್ಗೆ ಗೊತ್ತಿರೋ ಹಾಗೆ ಆನ್ಲೈನಲ್ಲಿ ಸಾಕಷ್ಟು ಮೋಸಗಳು, ಸಾಕಷ್ಟು ಫ್ರಾಡ್ಗಳು ಆಗ್ತಾ ಇರೋದ್ರಿಂದ ಸೊ ಅದರ ಬಗ್ಗೆನೂ ಕೂಡ ನಾವು ಜಾಸ್ತಿ ಗಮನವನ್ನು ಕೊಡಬೇಕು, ಜಾಸ್ತಿ ನಿಗಾ ವಹಿಸಬೇಕಾಗುತ್ತೆ. ಸೊ ಆನ್ಲೈನಲ್ಲಿ ಎಕ್ಸಾಮ್ ಮಾಡ್ತಿರೋದ್ರಿಂದ ಬಹಳಷ್ಟು ಮೆರಿಟ್ಸ್ ಇದ್ದಾವೆ, ಡಿಮೆರಿಟ್ಸ್ ಕೂಡ ಅಷ್ಟೇ ಇದ್ದಾವೆ. ಸೊ ಯಾವುದೇ ಒಂದು ವಿಚಾರವನ್ನು ತಗೊಂಡಾಗ ಅದರಲ್ಲಿ ಅನುಕೂಲ ಮತ್ತು ಅನಾನುಕೂಲ ಎರಡು ಕೂಡ ಇರುತ್ತಲ್ಲ. ಸೊ ಇವಾಗ ಆನ್ಲೈನಲ್ಲಿ ಎಕ್ಸಾಮ್ನ ಮಾಡ್ತಿರೋದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಮಾಡ್ತಿರೋದು ಒಳ್ಳೇದಾ ಅಥವಾ ಆಫ್ಲೈನ್ ಬೆಸ್ಟ್ ಆಗಿತ್ತಾ ಅಥವಾ ಆನ್ಲೈನ್ ಮಾಡ್ತಿರೋದು ಚೆನ್ನಾಗಿದೆಯಾ ಏನು ಅನ್ನೋದನ್ನು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಹೋಪ್ ನಿಮಗೆ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದಕ್ಕೆ ಒಂದು ಚಿಕ್ಕ ಒಂದು ಕ್ಲೂ ಸಿಕ್ಕಿದೆ ಆನ್ಲೈನಲ್ಲಿ ಮಾಡ್ತಾರೆ ಅಂತ. ಸೊ ಆನ್ಲೈನಲ್ಲಿ ಮಾಡ್ತಿರೋದ್ರಿಂದ ಯಾವ ರೀತಿಯಾಗಿ ನಾವು ಓದ್ಕೊಳ್ಬೇಕು, ಹೇಗಿರುತ್ತೆ ಎಕ್ಸಾಮ್ ಪ್ಯಾಟ್ರನ್ನು ಎಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.